ನಮಸ್ಕಾರ ಎಲ್ಲರಿಗೂ. ಇವತ್ತು ನೋಡ್ರಿ ನಾವು ಉಳವಿಗೆ ಹೊಂಟೀವಿ. ಉಳವಿ ಬಸವಣ್ಣನ ದರ್ಶನ ಮಾಡ್ಕೊಂಬರಾಕ ನಾವು ನಮ್ಮ ಫ್ಯಾಮ್ಲಿ ಜೊತೆ ಹೊಂಟೀವಿ. ಧಾರವಾಡ ಮತ್ತು ಹಳಿಯಾಳ ದಾಂಡೇಲಿ ಮಾರ್ಗವಾಗಿ ಹೊಂಟೇವಿ. ಈಗ ನೋಡ್ರಿ ನಾವು ದಾಂಡೇಲಿಗೆ ಬಂದೇವಿ. ಇಲ್ಲೇ ಹೊಳೆ ಹರಿಯಾಕತ್ತಿತ್ತು ನದಿ, ಅದನ್ನು ನೋಡ್ಕೊತ ನಿಂತ್ವಿ. ಒಂದು ಹದಿನೈದು ಇಪ್ಪತ್ತು ನಿಮಿಷ ನೋಡ್ಕೊತ ನಿಂತ್ವಿ. ಎಷ್ಟು ಜೋರು ಹರಿಯಾಕತ್ತಿತ್ತು. ಇಂಥ ಬಿಸಿಲೊಳಗೂ ನದಿ ಇಷ್ಟು ಜೋರು ಹರಿಯಾತಿತ್ತು. ಅದಕ್ಕೆ ಎಲ್ಲರೂ ನೋಡ್ಕೊತ ನಿಂತ್ವಿ. ಮತ್ತು ಸ್ವಲ್ಪ ಫೋಟೋ ಅದು ಹೊಡ್ಕೊಂಡ್ರು, ಮತ್ತು ನಾನು ವಿಡಿಯೋ ಅದು ಮಾಡಿಕೊಂಡೆ. ನೋಡ್ರಿ ಯಾವ ರೀತಿ ಹರಿಯಾಕತ್ತಿತ್ತು ಅಂಥೇಳಿ. ನಾವು ಇಲ್ಲಿಲಿಂತ್ರ ಮತ್ತು ಮುಂದೆ ಉಳವಿ ಕಡೆ ನಾವು ಉಳವಿ ಕಡೆ ಹೊಂಟೇವಿ ನೋಡ್ರಿ. ಈಗ ನೋಡ್ರಿ ಮಳೆ ಆದ್ರೆ ಇಲ್ಲಿ ಈ ಕಾಡು ನೋಡ್ತಕ್ಕಂಗೆ ಇರ್ತೈತಿ ಹಸಿರಾಗಿ. ಈಗ ಮಳೆ ಇದ್ದಿದ್ದಿಲ್ಲ ನೋಡ್ರಿ ಯಾವ ರೀತಿ ಕಾಣತೈತಿ ಅಂಥೇಳಿ. ಈಗ ನೋಡ್ರಿ ನಾವು ಉಳವಿಗೆ ಬಂದೇವಿ. ಇದು ಬಸವಣ್ಣನ ಮಹಾದ್ವಾರ. ನಾವು ಬಸವಣ್ಣನ ದರ್ಶನ ಅದು ಮಾಡ್ಕೊಂಡು ಕಾಯಿ ಅದು ಒಡೆಸ್ಕೊಂಡು ಸ್ವಲ್ಪ ಹೊತ್ತು ಇಲ್ಲಿ ಒಂದೆರಡು ಮೂರು ತಾಸು ಕುಂತ್ವಿ ನೋಡ್ರಿ. ಇಲ್ಲಿ ಆಕಳ ಬಸವಣ್ಣ ಅದೆಲ್ಲ ಭಾಳ ಅದಾವ. ಸ್ವಲ್ಪ ಫೋಟೋ ಅದು ತೆಗೆಸ್ಕೊಂಡ್ರೆ ನಾನು ಇಲ್ಲೆಲ್ಲ ಸ್ವಲ್ಪ ವಿಡಿಯೋ ಮಾಡ್ಕೊಂಡೇನಿ. ಒಳಗೆ ದೇವ್ರದ್ದು ವಿಡಿಯೋ ಮಾಡ್ಕೊಂಡಿಲ್ಲ, ಬಸವಣ್ಣ ದೇವ್ರದ್ದು. ನೋಡ್ರಿ ಎಷ್ಟು ದೊಡ್ಡದೈತಿ ದೇವಸ್ಥಾನ. ಇವ್ರ ನಮ್ಮ ತಂಗಿಯವ್ರ. ನೋಡ್ರಿ ಆಕಳ ಅದೆಲ್ಲ ಇತ್ತು, ಎಷ್ಟು ಚಂದ ಇತ್ತು ಇದು ಕರ. ನಾವೆಲ್ಲ ನಮಸ್ಕಾರ ಮಾಡಿಕೊಂಡೆ. ಇಲ್ಲೇ ಮುಂದೆ ದೇವಸ್ಥಾನ ಅದಾವು, ನೋಡ್ಕೊಂಡು ಬಂದ್ರೆ ಅಂತ ಅಂದ್ವಿ. ಆದ್ರೆ ಊರಿಗೆ ಹೋಗಕ್ಕೆ ಟೈಮ್ ಆಕತ್ತೆ ಅಂಥೇಳಿ ನಾವು ಎಲ್ಲಿ ಹೋಗಲಿಲ್ಲ. ಬರೀ ಬಸವಣ್ಣ ದೇವರ ದರ್ಶನ ಅಷ್ಟೇ ಮಾಡ್ಕೊಂಡ್ವಿ. ಮತ್ತು ಇಲ್ಲೇ ಪಾಳೆನೂ ಭಾಳ ಇತ್ತು. ನಾವು ಪ್ರಸಾದ ಅದು ಮಾಡ್ಕೊಂಡು ನೋಡ್ರಿ, ಪ್ರಸಾದ ಅಂತಿ ಭಾರಿ ಮಸ್ತ್ ಇತ್ತು. ಪ್ರಸಾದ ಮಾಡ್ಕೊಂಡು ನಾವು ಸ್ವಲ್ಪ ಇಲ್ಲೇ ಬಳಿ ಭಾಳ ವಿಶೇಷ ಐತಿ ಬಳಿದು, ಬಳೆ ಅಂಗಡಿ ಅದೆಲ್ಲ ಅಡ್ಡಾಡಿದ್ವಿ. ಇಲ್ಲಿ ನೋಡ್ರಿ ಬಸವಣ್ಣನ ಹಿಂದೆ ಹೊಂಡ ಐತಿ, ಮಳೆಗಾಲದಾಗ ಅದು ತುಂಬಿರ್ತೈತಿ. ನಾವೆಲ್ಲ ಇಲ್ಲಿಲಿಂತ್ರ ಮುಂದೆ ನಾವು ನಮ್ಮೂರಿಗೆ ಹೊಂಟೇವಿ ನೋಡ್ರಿ.
ಈಗ ನೋಡ್ರಿ, ನಾವು ನಮ್ಮೂರಿಗೆ ಹೊಂಟೇವಿ. ಹೋಗೋ ಮುಂದೆ ಇಲ್ಲೇ ದಾರಿ ಒಳಗೆ ಸಿಂತೇರಿ ರಾಕ್ಸ್ ಅಂತ ಒಂದು ಸ್ಥಳ ಐತಿ. ನಾವು ದೇವಸ್ಥಾನಕ್ಕೆ ಹೋಗೋ ಮುಂದೆ ನೋಡ್ಕೊಂಡು ಹೋಗ್ಬೇಕಂತೇಳಿ ಅಂದ್ಕೊಂಡಿದ್ವಿ. ಇನ್ನು ಹೊತ್ತಾಗತ್ತಂಥೇಳಿ ನಾವು ಊರಿಗೆ ಹೋಗೋ ಮುಂದೆ ನೋಡ್ಕೊಂಡು ಹೋದ್ರಾತಂಥೇಳಿ. ಈಗ ನೋಡ್ರಿ, ಸಂಜೆ ಮೂರುವರೆ ನಾಲ್ಕು ಗಂಟೆ ಆಗೈತಿ. ನಾವು ಇಲ್ಲಿ ಬಂದೇವಿ. ಇದು ಭಾಳ ಚಂದ ಅಂದ್ರೆ ಭಾಳ ಚಂದ ಇತ್ತು. ಆದ್ರೆ ಒಂದೆರಡು ಕಿಲೋಮೀಟ್ರ ನಡ್ಕೊತ ಹೋಗ್ಬೇಕು ನೋಡ್ರಿ. ಒಳಗೆ ಈ ಥರ ನೀರು ಹರಿಯಾಕತ್ತಿತ್ತು. ಇದು ಒಂದು ನೋಡಾಕ ಎಷ್ಟು ಚಂದ ಅನಿಸ್ತೈತೆ. ಮಳೆ ಆದಾಗಷ್ಟೇ ಭಾಳ ನೀರು ಇರ್ತೈತಿ ಇಲ್ಲಿ. ಇದೆಲ್ಲ ಗುಡ್ಡ ಅದೆಲ್ಲ ಯಾವ ರೀತಿ ಐತಿ ನೋಡ್ರಿ. ಇದೊಂಥರ ಬೇರೆ ರೀತಿನ ಐತಿ. ಇಲ್ಲೇ ನೀರದು ಹರಿಯಾಕತ್ತಿತ್ತು. ಇಲ್ಲೇ ತಳಗ ಯಾರೂ ಹೋಗೋದಿಲ್ಲ, ಆ ರೀತಿ ಕಟ್ಟಂಜರ ಅದೆಲ್ಲ ಹಾಕ್ಯಾರ. ನಾವು ಮ್ಯಾಲೆ ನಿಂತ ನೋಡ್ಕೊಂಡು ಸ್ವಲ್ಪ ಹೊತ್ತು ಇಲ್ಲೇ ಕುಂತ್ವಿ. ಇಲ್ಲೇ ನೋಡ್ರಿ, ಎಲ್ಲರೂ ಫೋಟೋ ಅದು ಹೊಡ್ಕೊಳಕತ್ತಿದ್ರು. ಜನನೂ ಇದ್ರ ನೋಡಾಕ. ನೋಡ್ರಿ ಯಾವ ರೀತಿ ಐತಿ. ನಾವು ಮ್ಯಾಲಿಂದ ನಡ್ಕೊತ ಬಂದು ಕಾಲು ಅದೆಲ್ಲ ನೋವಾಗಿದ್ವು. ಪಾಟುನ್ಗೆ ಅದು ಎತ್ತರಗ ಭಾಳ ಅದಾವ್ರಿ ಇಲ್ಲಿ. ನಾವು ಇಲ್ಲೆಲ್ಲ ನೋಡ್ಕೊಂಡು ಸ್ವಲ್ಪ ಹೊತ್ತು ಕುಂತು ಮುಂದೆ ನಾವು ನಮ್ಮೂರಿಗೆ ಹೊಂಟ್ವಿ. ಹೋಗೋ ಮುಂದೆ ದಾರಿ ಒಳಗೆ ಧಾರವಾಡಕ್ಕೆ ಮುರುಘಾ ಮಠಕ್ಕೆ ಬಂದು ಸ್ವಲ್ಪ ದೇವ್ರ ದರ್ಶನ ಮಾಡ್ಕೊಂಡ್ವಿ. ದೇವ್ರ ದರ್ಶನ ಮಾಡ್ಕೊಂಡು ರಾತ್ರಿ ಎಂಟೂವರೆ ಒಂಬತ್ತು ಗಂಟೆ ಆಗಿತ್ತು ನೋಡ್ರಿ, ನಾವು ನಮ್ಮೂರಿಗೆ ಹೋದ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ. ಮತ್ತೆ ನಾನು ಮುಂದಿನ ವಿಡಿಯೋದೊಳಗೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.